Friends, ಎಲ್ಲರೂ ಹೇಗಿದ್ದೀರಾ? ಇವತ್ತು MTR puliyogare powder ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ನಾನು 2 ಪ್ಯಾಕೆಟು MTR powder ತೊಗೊಂಡಿದ್ದೀನಿ. ಒಂದು ದಿನಕ್ಕೆ ಒಂದು ಟಿಫನ್ಗೆ ಮಾತ್ರ ಆಗುತ್ತೆ. ಮತ್ತು ಹುಣಸೆಹಣ್ಣು ಇಷ್ಟು ಹಾಕಿದ್ದೀನಿ ಫ್ರೆಂಡ್ಸ್. ಇದನ್ನು ನೆನೆಸಿಟ್ಕೊಳ್ಳಿ. ಇದು ಚೆನ್ನಾಗಿ ನೆಂದ ಮೇಲೆ ನೆನೆಸ್ಬಿಟ್ಟು ಇಟ್ಕೊಂಡು ನಾನು 2 ಪ್ಯಾಕೆಟ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಒಂದು 6ರಿಂದ 8 ಜನ ತಿನ್ಬೋದು. ಮತ್ತು ಹುಣಸೆಹಣ್ಣೆಲ್ಲ ನೋಡಿ ಇಸ್ಕಿಟ್ಕೊಂಡಿದ್ದೀನಿ. ಬೆಲ್ಲ ಸ್ವಲ್ಪ ತೊಗೊಂಡಿದ್ದೀನಿ. ಕಡಲೆ ಬೀಜ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ 3 ತೊಗೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ರೆಡಿ ಮಾಡೋಣ. ಹಾಗೆ ಆ ಕಾಫಿ ನಾನು ಯಾವಾಗೇ ವಿಡಿಯೋ ಮಾಡಿದ್ರು ಬೆಳಿಗ್ಗೆ ಹೊತ್ತೇ ಮಾಡೋದು ಫ್ರೆಂಡ್ಸ್. ಅದಕ್ಕೆ ಹಾಗೆ ನಮ್ಮ ಹಸ್ಬೆಂಡ್ಗೆ ಕಾಫಿ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಶಾರ್ಟ್ ಬ್ರೇಕ್ಗೆ ದ್ರಾಕ್ಷಿ ಉಪ್ಪು ಕಲ್ಲುಪ್ಪು ಹಾಕ್ಬಿಟ್ಟು ನೆನೆಸಿಟ್ಟಿದ್ದೀನಿ. ನೆಕ್ಸ್ಟು ನಾನು ಅನ್ನನೂ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ನಾವು ಪುಳಿಯೋಗರೆಗೆ ರೆಡಿ ಮಾಡೋಣ. ಅದಕ್ಕೆ ಒಂದು ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕಿ ಸ್ಟವ್ ಆನ್ ಮಾಡಿ ಇದನ್ನು ಸ್ವಲ್ಪ ಬಿಸಿ ಆದಮೇಲೆ ನಾವು ಹಂಗೆ ಇದು ಇವತ್ತೇ ಖಾಲಿ ಆಗಿಬಿಡುತ್ತೆ ಫ್ರೆಂಡ್ಸ್ ಒಂದೇ ದಿನಕ್ಕೆ. ನಾನು ಅದಕ್ಕೆ ಕಡಲೆ ಬೀಜ ಮತ್ತು ಕಡಲೆಬೇಳೆ ಎಲ್ಲನೂ ಇದಕ್ಕೆ ಡೈರೆಕ್ಟಾಗಿ ಹಾಕ್ಬಿಟ್ಟು ಗೊಜ್ಜು ಮಾಡ್ತಾಯಿದ್ದೀನಿ. ನೀವೇನಾನ ಒಂದು ಸ್ವಲ್ಪ ಜಾಸ್ತಿ ಮಾಡೋಂಗಿದ್ರೆ ಮಾರನೇ ದಿನವೂ ಇಟ್ಕೊಳೋಂಗಿದ್ರೆ ನೀವು ಕಡಲೆ ಬೀಜ ಮತ್ತು ಆ ಕಡಲೆಬೇಳೆ ಎಲ್ಲ ಸಪ್ರೇಟಾಗಿ ಹುರ್ಕೊಂಡು ನೀವು ಸಪ್ರೇಟಾಗಿ ಇಟ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ. ಗೊಜ್ಜಿ ಹಾಕಿದ್ರೆ ಸಾಫ್ಟ್ ಆಗಿಬಿಡುತ್ತೆ. ಈಗ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಇರಲಿಲ್ಲ, ಅದ್ರ ಬದಲು ನಾನು ಗುಂಟೂರೇ ಹಾಕಿದ್ದೀನಿ. ಇದಕ್ಕೆ ಈಗ ಎಣ್ಣೆ ಹಾಕಿ ಸಾಸಿವೆ ಹಾಕಿಬಿಟ್ಟು ಕರ್ಬೇವಿನ ಸೊಪ್ಪು, ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ ಹಾಕಿದ್ದೀನಿ. ಅದರಲ್ಲೇ ಸ್ವಲ್ಪ ಸ್ವಲ್ಪ ಇರುತ್ತೆ ಫ್ರೆಂಡ್ಸ್. ಇದಕ್ಕೆ ನೆಕ್ಸ್ಟು ನೀವು ಅದರಲ್ಲೇ ಇರುತ್ತೆ, ನೀವು ಅದು ಕಮ್ಮಿ ಆಗುತ್ತೆ ಅಂದರೆ ನಾನು ಎಕ್ಸ್ಟ್ರಾ ಹಾಕಿದ್ದೀನಿ. ನನ್ನ ಮಕ್ಕಳಿಗೆ ಕಡಲೆ ಬೀಜ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ನಾನು ಹಾಕಿದ್ದೀನಿ ಫ್ರೆಂಡ್ಸ್. ನೀವು ಬೇಕಾದ್ರೆ ಕಮ್ಮಿನೂ ಹಾಕ್ಕೊಬೋದು, ಇಲ್ಲಾಂದರೆ ಹಾಕ್ತೀರಾ ಅದರಲ್ಲೇ ಇರೋದು ನೀವು ಹಾಕ್ತೀನಿ ಅಂದರೆ ಪರವಾಗಿಲ್ಲ. ಈಗ ನೆಕ್ಸ್ಟ್ ಇದು ಚೆನ್ನಾಗಿ ಕೆಂಪಾಗಿದ ತಕ್ಷಣ ಸ್ವಲ್ಪ ಕೆಂಪಿಗೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದು ಹುಣಸೆಹಣ್ಣು ನೀರು ಹಾಕ್ತೀವಲ್ಲ ಅವಾಗ ಚೆನ್ನಾಗಿ ಮೆತ್ತಗಾಗ್ಬಿಡುತ್ತೆ. ಈಗ ನೋಡಿ, ಇದು ಚೆನ್ನಾಗಿ ಕೆಂಪಗಾದ್ಮೇಲೆ ಇದಕ್ಕೆ ಹುಣಸೆಹಣ್ಣು ನೀರು ಸ್ವಲ್ಪ ಗಟ್ಟಿಯಾಗಿ ಇಸಿಕೊಂಡು ಹಾಕ್ಕೊಳ್ಳಿ, ಇಲ್ಲಾಂದರೆ ಜಾಸ್ತಿ ಹೊತ್ತು ಕುದಿಬೇಕಾಗುತ್ತೆ. ಇದನ್ನು ಚೆನ್ನಾಗಿ ಹುಯ್ದುಬಿಟ್ಟು ಇದು ಚೆನ್ನಾಗಿ ಕುದಿ ಬರಬೇಕು, ಸ್ವಲ್ಪ ಗಟ್ಟಿ ಆಗಬೇಕು ಫ್ರೆಂಡ್ಸ್. ಜಾಸ್ತಿ ಗಟ್ಟಿ ಮಾಡಿಕೊಂಡ್ರೆ ಬೇಗ ಆಗುತ್ತೆ, ನೀರು ಹಾಕಿದ್ರೆ ಜಾಸ್ತಿ ಸ್ವಲ್ಪ ಇದಾಗುತ್ತೆ. ಅದಕ್ಕೆ ನಾವು ಸ್ವಲ್ಪ ಗಟ್ಟಿ ಹಾಕಿಕೊಂಡ್ರೆ ಕುದಿ ಬೇಗ ಆಗುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟು ಇವಾಗ ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಪುಳಿಯೋಗರೆ ಯಾವಾಗ್ಲೂ ಸ್ವಲ್ಪ ಜಾಸ್ತಿ ಖಾರ ಇರಲ್ಲ, ಹುಳಿ ಮುಂದೆ ಇರುತ್ತೆ. ಸ್ವಲ್ಪ ಖಾರ ಕಮ್ಮಿ ಇದ್ರೇ ಒಳ್ಳೆಯದು, ಚೆನ್ನಾಗಿರುತ್ತೆ. ಖಾರ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ನೆಕ್ಸ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಅನ್ನಕ್ಕೇನು ಉಪ್ಪು ಹಾಕಲ್ಲ ಫ್ರೆಂಡ್ಸ್ ಯಾವಾಗ್ಲೂ. ಇದಕ್ಕೆ ಬೆಲ್ಲ ಹಾಕ್ಬಿಟ್ಟು ಇದು ಚೆನ್ನಾಗಿ ಕುದಿ ಬರಲಿ. ಸ್ವಲ್ಪ ಗಟ್ಟಿ ಆಗ್ತಾ ಇದ್ದಂಗೆ ನೆಕ್ಸ್ಟು ನಾವು ಇದಕ್ಕೆ ನೋಡಿ, ಇದು ಇಷ್ಟು ಗಟ್ಟಿಯಾಗಿದೆ. ಇದಕ್ಕೆ ನಾವು 2 ಪ್ಯಾಕೆಟ್ ನಾನು MTR powder ತೊಗೊಂಡಿದ್ದೀನಿ. ಯಾವುದೇ ನೀವು MTR ಆದರೂ ತೊಗೊಳ್ಳಿ, ಇದು ಈಸ್ಟರ್ನ್ ಆದರೂ ತೊಗೊಳ್ಳಿ, GRB ಯಾವುದೇ ಪುಳಿಯೋಗರೆ ಪ್ಯಾಕೆಟ್ ತೊಗೊಂಡ್ರು ನೀವು ಈ ಥರ ಮಾಡಿದಾಗ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಗೊಜ್ಜು ಜಾಸ್ತಿನೂ ಆಗುತ್ತೆ. ನಾವು ಅದೇ ಹಾಕ್ಬಿಟ್ಟು ನಾವು ಮಾಡಿದಾಗ ಸ್ವಲ್ಪ ಸ್ವಲ್ಪ ಅನ್ನಕ್ಕಾಗುತ್ತೆ ಅಷ್ಟೇ ಫ್ರೆಂಡ್ಸ್. ನೀವು ಈ ಥರ ಮಾಡಿದಾಗ ಗೊಜ್ಜು ಜಾಸ್ತಿ ಆಗುತ್ತೆ, ಸ್ವಲ್ಪ ಅನ್ನಕ್ಕೆ ಬೇರೆ ಜಾಸ್ತಿ ಕಲಿಸ್ಕೊಬೋದು ನೀವು. ಒಂದೆರಡು ದಿನ ಇಟ್ಟರು ಏನಾಗಲ್ಲ ಫ್ರೆಂಡ್ಸ್. ಇದನ್ನು ನಾವು ಚೆನ್ನಾಗಿ ಕುದಿಸಿರ್ತೀವಲ್ಲ, ಅದರಲ್ಲೆಲ್ಲ ನೋಡಿ ಇದೆ ನೋಡಿ ಫ್ರೆಂಡ್ಸ್, ಕಡಲೆ ಬೀಜ ಎಲ್ಲ ಹಾಕಿರ್ತಾರೆ ಅವರು. ನಾನು ಎಕ್ಸ್ಟ್ರಾ ಹಾಕಿದ್ದೀನಿ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನೋಡಿ ಚೆನ್ನಾಗಿ ನೋಡಿ ಇಷ್ಟು ಬಂದಿದೆ, ಗಟ್ಟಿಯಾಗಿದೆ. ಇದು ರೆಡಿ ಆಯಿತು ಫ್ರೆಂಡ್ಸ್. ಇಷ್ಟೇ. ಇದನ್ನು ಅನ್ನಕ್ಕಾಕಿ ಕಲಿಸ್ಕೊಳೋದು ನೆಕ್ಸ್ಟು. ನಾನು ಯಾವಾಗೇ ವೀಡಿಯೋ ಮಾಡಿದ್ರು ಮಾರ್ನಿಂಗಿಂದೇ ಜಾಸ್ತಿ ವೀಡಿಯೋ ಮಾಡ್ಕೊಂಡಿರ್ತೀನಿ ಫ್ರೆಂಡ್ಸ್. ಸ್ಕೂಲ್ಗೆ ಹೋಗ್ತಾರಲ್ಲ ಆವಾಗೇ ನಾನು ಜಾಸ್ತಿ ವೀಡಿಯೋ ಮಾಡ್ಕೊಳೋದು. ನೋಡಿ ಇದು ಆಗಿದೆ. ಒಂದೆರಡು ನಿಮಿಷ ಹಾಗೆ ನಾನು ಬೆಳಿಗ್ಗೆನೇ ಮಕ್ಕಳಿಗೆ ಜಾಸ್ತಿ ಇವಾಗ ಬಿಸಿಲು ಕಾಲ ಅಲ್ವಾ ಫ್ರೆಂಡ್ಸ್, ಮಜ್ಜಿಗೆ ಬೆಳಿಗ್ಗೆನೇ ಮಾಡಿಬಿಟ್ಟು ಅವ್ರಿಗೆ ಯಾವಾಗಲೂ ಹಲ್ಲುಜ್ಕೊಂಡಿದ್ದು ಬಂದಿದ್ದ ತಕ್ಷಣ ನೀರು ಬದಲು ನಾನು ಮಜ್ಜಿಗೆ ಒಂದು ಲೋಟ ಕೊಟ್ಬಿಡ್ತೀನಿ, ಇಲ್ಲಾಂದರೆ ಒಂದು ಲೋಟ ನೀರಾದರೂ ಕೊಡ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಮೆಂತ್ಯ ತಿನ್ನೋದು ರೂಢಿ ಮಾಡಿದ್ದೀನಿ ಫ್ರೆಂಡ್ಸ್ ಅವ್ರಿಗೆ ನಾನು. ನೋಡಿ ಸ್ವಲ್ಪ ಗೊಜ್ಜು ಸ್ವಲ್ಪ ಮುಂದೆನೇ ಹಾಕ್ಕೊಳ್ಳಿ, ಇಲ್ಲ ಉಪ್ಪು ನೋಡ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಕಲಸಿದ್ರೆ ಇದು ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಗೊಜ್ಜು ಇಷ್ಟು ಅನ್ನಕ್ಕೆ 2 ಪಾವ್ಗೆ ಗೊಜ್ಜು ಇಷ್ಟು ಬೇಕಾಗಿದೆ. ಇನ್ನೊಂದು ಸ್ವಲ್ಪ ಅನ್ನಕ್ಕೆ ಅದು ಕಲಿಸ್ಬೋದು ನಾವು. ಎಲ್ಲರೂ ಒಂದು ಸ್ವಲ್ಪ ಲೈಟಾಗಿ ಕಲಿಸ್ತಾರೆ, ಅದೇನು ಚೆನ್ನಾಗಿರಲ್ಲ. ಸ್ವಲ್ಪ ನೀವು ಗೊಜ್ಜು ಜಾಸ್ತಿ ಹಾಕಿದ್ರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೋಡಿ ನಾನು ಹಾಗೆ ಶಾರ್ಟ್ ಬ್ರೇಕೆ ಮಕ್ಕಳಿಗೆ ಎಲ್ಲ ದ್ರಾಕ್ಷಿ ಮತ್ತು ಬಾಕ್ಸ್ಗೆಲ್ಲ ರೆಡಿ ಮಾಡಿದ್ದೀನಿ. ಕೊಂಡು ಉಪ್ಪು ಎಲ್ಲ ನೋಡ್ಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಶಾರ್ಟ್ ಬ್ರೇಕ್ ಎಲ್ಲ ರೆಡಿ ಮಾಡಿದ್ದೀನಿ. ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ friends. Thank you for watching. Thank you so much.